ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಕೆ ಕೆ ಆರ್ ವಿರುದ್ಧ ಆದರೆ ಗೆದ್ದಿದೆ. ಇನ್ನು ಈ ಪಂದ್ಯ ನಡೆಯುತ್ತಿರುವ ವೇಳೆ ವಿರಾಟ್ ಕೊಹ್ಲಿಯನ್ನು ಅಭಿಮಾನಿಯೊಬ್ಬ ಓಡಿ ಓಡಿ ಬಂದು ತಬ್ಬಿಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ವಿರಾಟ್ ಕೊಹ್ಲಿ ಏನೆಲ್ಲ ಹೇಳಿದ್ದಾರೆ ಅಂತಂದು ಇದೀಗ ಪ್ರೆಸ್ಗಳ ಮುಂದೆ, ಚಾನಲ್ಸ್ಗಳ ಮುಂದೆ ಆದರೆ ಇವರು ಅಭಿಮಾನಿ ಆದರೆ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಈ ವ್ಯಕ್ತಿಗೆ ಮತ್ತು ಈ ಹುಡುಗನಿಗೆ ಏನೆಲ್ಲ ಹೇಳಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಆರ್ ಸಿ ಬಿ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ಮೊದಲನೇ ಪಂದ್ಯದಲ್ಲೇ ನಮ್ಮ ಆರ್ ಸಿ ಬಿ ತಂಡ ಭರ್ಜರಿ ಬ್ಯಾಟಿಂಗ್ ಬೌಲಿಂಗ್ ಮೂಲಕ ಕೋಲ್ಕತ್ತಾವನ್ನು ಮಣಿಸಿ ಏಳು ವಿಕೆಟ್ಗಳಿಂದ ಗೆಲ್ಲಿತ್ತಂತಲೇ ಹೇಳ್ಬೋದು. ಇನ್ನು ಈ ಪಂದ್ಯ ನಡೆಯುತ್ತಿರುವ ವೇಳೆ ಅಭಿಮಾನಿಯೊಬ್ಬ ಗ್ರೌಂಡ್ ಎಗರಿ ಪಿಚ್ ಒಳಗೆ ಬರ್ತಾರೆ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಆಡುವ ವೇಳೆ ಆವಾಗ ಬಂದು ಓಡಿ ಓಡಿ ವಿರಾಟ್ ಕೊಹ್ಲಿಯನ್ನು ಕಾಲಾದರೆ ಹಿಡ್ಕೊಳ್ತಾರೆ ಮತ್ತು ಸ್ವಲ್ಪ ಕಾಲಿಗೆ ಬೀಳ್ತಾರೆ ಅಂತಲೇ ಹೇಳ್ಬೋದು ಅಭಿಮಾನಿ. ಇನ್ನು ಈ ಅಭಿಮಾನಿ ಬರೋದನ್ನು ನೋಡಿ ಸೆಕ್ಯೂರಿಟಿ ಎಲ್ಲ ಬರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಸೆಕ್ಯೂರಿಟೀಸ್ ಬಂದು ಈ ಹುಡುಗನನ್ನಾದ್ರೆ ಹಿಡ್ಕೊಂಡಾದ್ರೆ ಹೋಗ್ತಾರೆ. ಆವಾಗ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ ಏನೆಲ್ಲ ಹೇಳಿದಾರೆ ಅಂತ ಕೇ ನೋಡಿದರೆ, ವಿರಾಟ್ ಕೊಹ್ಲಿ ನನಗೆ ಏನು ಮಾಡಬೇಡಿ ಮತ್ತು ಆ ಹುಡುಗನಿಗೆ ನೀವು ಹೊಡೆಯಬೇಡಿ ಮತ್ತು ಸುಮ್ಮನೆ ಹೋಗಿ ಕರ್ಕೊಂಡು ಸ್ಟೇಡಿಯಂನಲ್ಲೇ ಬಿಡ್ರಿ ಮತ್ತು ಮ್ಯಾಚ್ ನೋಡಲಿ ಎಂದು ವಿರಾಟ್ ಕೊಹ್ಲಿ ಸಾರ್ ಆದರೆ ಹೇಳಿದ್ರೆ ಅಂದು ಆ ಅಭಿಮಾನಿ ಆದರೆ ಹೇಳಿದಾನೆ ಅಂತಲೇ ಹೇಳ್ಬೋದು. ಇಲ್ಲಿ ಗೊತ್ತಾಗುತ್ತೆ ಯಾವ ಥರ ವಿರಾಟ್ ಕೊಹ್ಲಿ ಯಾವ ಥರ ಎಲ್ಲ ಫ್ಯಾನ್ಸ್ನ ಬೆಳೆಸ್ತಾರಂತ ಇಲ್ಲೇ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿರಾಟ್ ಕೊಹ್ಲಿ ಅಂತ ಕಮೆಂಟ್ ಮಾಡಿ.